ಶ್ರೀ ಗುರುಭ್ಯೋ ನಮಃ. ಸಮಸ್ತ ಪೂರ್ವಾಚಾರ್ಯೇಭ್ಯೋ ನಮಃ. ವಿಘ್ನಹರಾಯ ತ್ವರೆಯ ಕಾಮದಾಯ ಕ್ಷಿಪ್ರಪ್ರಸಾದಾಯ ನಮಃ. ವಂದೇ ವಂದ್ಯಂ ವಿಧಿಭವ ಮಹೇಂದ್ರಾದಿವೃಂದಾರಕೇಂದ್ರೈಃ ವ್ಯಕ್ತಂ ವ್ಯಾಪ್ತಂ ಸಗುಣಗಣತೋ ದೇಶತಃ ಕಾಲತಶ್ಚ ಭೂತಾವದ್ಯಂ ಸುಖಚಿತಿಮಯೈರ್ಮಂಗಳೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿದಧದಧಿಕಂ ಬ್ರಹ್ಮ ನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯಾರ್ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ರಾಮಾಯ ಶಾಶ್ವತ ಸುವಿಸ್ತೃಶ ಷಡ್ಗುಣಾಯ ಸರ್ವೇಶ್ವರಾಯ ಬಲವೀರ್ಯ ಮಹಾರ್ಣವಾಯ ನತ್ವಾ ಲಲಂಗರಿಷುರ್ಣವಮುತ್ಪಪಾತ ನಿಷ್ಪೀಡ್ಯತಂ ಗಿರಿವರಂ ಪವನಸ್ಯ ಸೂನುಃ. ಮರುತ್ಪುತ್ರಾಯ ಕವಯೇ ಭೀಮಾಯ ಭಯಹಾರಿಣೆ ಶ್ರೀಮದಾನಂದತೀರ್ಥಾಯ ಪ್ರಖ್ಯಾತಾಯ ನಮೋ ನಮಃ. ಸತ್ಯನಾರಾಯಣಂ ದೇವಂ ವಂದೇಹಂ ಕಾಮದಂ ಪ್ರಭುಂ ಲೀಲಯಾ ವಿತತಂ ವಿಶ್ವಂ ಯೇನ ತಸ್ಮೈ ನಮೋ ನಮಃ. ಅಂಬತ್ತೊನ್ನಕ್ಷರಾಳಿ ಕಳಿಕತನುಲತೆ ವೇದಮಾಗುನ್ನ ಶಾಖಿ ಕೊಂಬತ್ತೊನ್ ಕೂಡುಕೋಕುಂ ಕುಸುಮತತಿಲೇನ್ ತುನ್ನ ಬೋಂತೇನ್ ಕುಲಂಬೆ ಚೆಂಬೋಲ್ತಾರ್ ಬಾಣದಂಬ ಪ್ರಶಮನ ಸುಕೃತೋಪಾತ್ತ ಸೌಭಾಗ್ಯಲಕ್ಷ್ಮೀ ಸಂಪತ್ತೆ ಕುಂಬಿಡುನ್ನೇನ್ ಕಳಲನ ವಲಯಾಧೀಶ್ವರಿ ವಿಶ್ವನಾಥೆ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ವ್ರಜನ್ವನೇನ ಕಾಕುತ್ಸ್ಥೋ ವಿರಾಧಂ ವಿಧಿಚೋದಿತಂ ಸದಾ ರಾನುಜಮಾತ್ಮಾನಂ ಹರಂತಮವದೀತ್ತದಾ. ಪಿತೃವಾಕ್ಯ ಪರಿಪಾಲನೆಗಾಗಿ ವನವಾಸ ವ್ರತವನ್ನು ಕೈಗೊಂಡು ಕಾಡಿಗೆ ಬಂದ ಶ್ರೀರಾಮನನ್ನು ಅಯೋಧ್ಯೆಗೆ ಕರೆದುಕೊಂಡು ಹೋಗಲು ಬಂದ ಭರತನು ರಾಮನ ಪಾದುಕೆಗಳನ್ನು ಪಡೆದು ಹಿಂದಿರುಗಿ ಹೋಗುತ್ತಾನೆ. ಆ ಬಳಿಕ ರಾಮನು ಚಿತ್ರಕೂಟದಿಂದ ಹೊರಟು ಸೀತಾ ಲಕ್ಷ್ಮಣ ಸಹಿತನಾಗಿ ಕಾಡಿನಲ್ಲಿ ಮುಂದುವರೆದು ದಂಡಕಾರಣ್ಯವನ್ನು ತಲುಪಿದನು. ದಂಡಕಾರಣ್ಯದಲ್ಲಿ ವಿರಾಧನೆಂಬ ರಾಕ್ಷಸನನ್ನು ಸಂಹರಿಸಿ ಶರಭಂಗ ಮುನಿಗಳಿಗೆ ಸದ್ಗತಿಯನ್ನು ಅನುಗ್ರಹಿಸಿ ಅಲ್ಲಿದ್ದ ಋಷಿಗಳಿಗೆ ರಾಕ್ಷಸರಿಂದ ಆಗುತ್ತಿರುವ ಪೀಡೆಯನ್ನು ಕಂಡು ರಾಕ್ಷಸರನ್ನು ಸಂಹರಿಸುವುದಾಗಿ ಪ್ರತಿಜ್ಞೆಯನ್ನು ಮಾಡಿದನು. ಬಳಿಕ ಮುಂದೆ ಸಾಗಿ ಸುತೀಕ್ಷ್ಣ ಮುನಿಗಳನ್ನು ಮತ್ತು ಅಗಸ್ತ್ಯರನ್ನು ಸಂದರ್ಶಿಸಿದನು. ಅಗಸ್ತ್ಯರಿಂದ ದಿವ್ಯಾಸ್ತ್ರಗಳನ್ನು ಪಡೆದು ಹೊರಟು ರಾಮನು ಜಟಾಯು ಎಂಬ ಪಕ್ಷಿಯನ್ನು ಮಾತನಾಡಿಸಿ ಸೀತೆಯ ರಕ್ಷಣೆಗೆ ಸಹಕರಿಸುವಂತೆ ಆತನನ್ನು ವಿನಂತಿಸಿದನು. ಪಂಚವಟಿಯಲ್ಲಿ ಆಶ್ರಮವನ್ನು ನಿರ್ಮಿಸಿ ಅಲ್ಲಿ ವಾಸ ಮಾಡತೊಡಗಿದನು. ತತಃ ಪಂಚವಟೀಂ ಪ್ರಾಪ್ಯ ತತ್ರ ಲಕ್ಷ್ಮಣ ನಿರ್ಮಿತಾಂ ಪರ್ಣಶಾಲಾಮಧ್ಯುವಾಸ ಸೀತೆಯಾ ಸಹಿತಃ ಸುಖಂ. ತತ್ರ ರಾಮಂ ವವ್ರೇ ಶೂರ್ಪಣಖಾಭಿಧಾ ತನ್ನಿರಸ್ತಾ ಲಕ್ಷ್ಮಣಂಚ ವವ್ರೇ ಸೋಪಿ ನಿರಾಕರೋತ್. ಹೀಗಿರಲು ರಾವಣನ ಸೋದರಿಯಾದ ಶೂರ್ಪನಖೆ ಎಂಬ ರಾಕ್ಷಸಿಯು ರಾಮನನ್ನು ಕಂಡು ಮೋಹಗೊಂಡವಳಾಗಿ ಬಂದು ರಾಮಲಕ್ಷ್ಮಣರಿಂದ ಪರಿಹಾಸಕ್ಕಾಗಿ ಒಳಗಾಗಿ ಸಿಟ್ಟಿನಿಂದ ಸೀತೆಯನ್ನು ಕೊಲ್ಲಲು ಯತ್ನಿಸಿದಳು. ಆಗ ಲಕ್ಷ್ಮಣನು ರಾಮನ ಆದೇಶದಂತೆ ಆಕೆಯ ಕಿವಿ ಮೂಗುಗಳನ್ನು ಕತ್ತರಿಸಿ ಅವಳನ್ನು ದಂಡಿಸಿದನು. ಇದರಿಂದ ಕುಪಿತರಾದ ಖರ, ದೂಷಣ, ತ್ರಿಶಿರ ಮೊದಲಾದ ರಾಕ್ಷಸರು ರಾಮನನ್ನು ಕೊಲ್ಲಲು ಬಂದು ರಾಮನಿಂದ ಹತರಾದರು. ಆಗ ಶೂರ್ಪನಖೆಯು ತನ್ನ ಅಣ್ಣನಾದ ರಾವಣನ ಬಳಿಗೆ ತೆರಳಿ ನಡೆದ ವಿಚಾರವನ್ನು ತಿಳಿಸಿ ದೂರನಿಟ್ಟಳು. ಸೀತೆಯ ವಿಚಾರವನ್ನು ತಿಳಿದ ರಾವಣನು ತನ್ನ ಮಾವನಾದ ಮಾರೀಚನ ಸಹಾಯದಿಂದ ಸೀತೆಯನ್ನು ಅಪಹರಿಸುವ ಸಂಚನ್ನು ಮಾಡಿದನು. ತಚ್ಛ್ರುತ್ವಾ ರಾವಣಂ ಸೀತಾಂ ಹರ್ತುಂ ಕರ್ತುಮುತ್ಸುಕಸ್ತದಾ ಮಾರೀಚಸ್ಯಾಶ್ರಮಂ ಪ್ರಾಪ್ಯ ಸಾಹಾಯೇ ತಮಚೋದಯತ್. ಮಾರೀಚನು ಮಾಯೆಯಿಂದ ಬಂಗಾರದ ಜಿಂಕೆಯಾಗಿ ಸೀತೆಯ ಮುಂದೆ ಕಾಣಿಸಿಕೊಂಡನು. ಸೀತೆಯು ಅದನ್ನು ಕಂಡು ಮೋಹಿತಳಾಗಿ ಅದನ್ನು ತನಗೆ ತಂದುಕೊಡುವಂತೆ ರಾಮನಲ್ಲಿ ಕೇಳಿಕೊಂಡಳು. ರಾಮನು ಸೀತೆಯ ರಕ್ಷಣೆಗಾಗಿ ಲಕ್ಷ್ಮಣನನ್ನು ನಿಲ್ಲಿಸಿ ಬಂಗಾರದ ಜಿಂಕೆಯನ್ನು ಬೆನ್ನತ್ತಿ ಅದನ್ನು ತರಲು ಕಾಡಿನೊಳಗೆ ಸಾಗಿ ಅದರ ಮೇಲೆ ಬಾಣವನ್ನು ಪ್ರಯೋಗಿಸಿದನು. ಜಿಂಕೆಯ ರೂಪದಲ್ಲಿದ್ದ ಮಾರೀಚನು ರಾಮನ ಧ್ವನಿಯನ್ನು ಅನುಕರಿಸಿ "ಹಾ ಸೀತೆ, ಲಕ್ಷ್ಮಣ" ಎಂದು ಕೂಗಿ ಸತ್ತು ಬಿದ್ದನು. ಅದನ್ನು ಕೇಳಿ ಹೆದರಿದ ಸೀತೆಯು ರಾಮನ ರಕ್ಷಣೆಗಾಗಿ ಲಕ್ಷ್ಮಣನನ್ನು ಒತ್ತಾಯಪೂರ್ವಕವಾಗಿ ಕಳುಹಿಸಿದಳು. ಹೀಗೆ ಸೀತೆಯ ಆಶ್ರಮದಲ್ಲಿ ಒಬ್ಬಂಟಿಯಾಗಿ ಇರಲು ರಾವಣನು ಸನ್ಯಾಸಿ ವೇಷದಲ್ಲಿ ಬಂದು ಸೀತೆಯನ್ನು ಅಪಹರಿಸಿದನು. ಆಗ ಸೀತೆಯ ರಕ್ಷಣೆಗಾಗಿ ಜಟಾಯು ರಾವಣನ ಮೇಲೆ ಆಕ್ರಮಣವನ್ನು ಮಾಡಿತು. ರಾವಣನು ಮೋಸದಿಂದ ಜಟಾಯುವ ರೆಕ್ಕೆಗಳನ್ನು ಕತ್ತರಿಸಿ ಭೂಮಿಯ ಮೇಲೆ ಬೀಳುವಂತೆ ಮಾಡಿದನು. ಬಳಿಕ ಸೀತೆಯನ್ನು ಲಂಕೆಗೆ ಒಯ್ದು ಅಶೋಕನ ವನದಲ್ಲಿ ಇರಿಸಿದನು. ಅದೃಷ್ಟ್ವಾ ತತ್ರ ವೈದೇಹೀ ವಿಚಿನ್ವಾನೋ ವನಾಂತರೇ ಸಹಾನುಜೋ ಗೃಧ್ರರಾಜಂ ವಿಘ್ನಪಕ್ಷಂ ದದರ್ಶ ಸಃ. ಇತ್ತ ರಾಮ ಲಕ್ಷ್ಮಣರು ಆಶ್ರಮಕ್ಕೆ ಮರಳಿದರು. ದುಃಖಿತರಾದ ಸೀತೆಯನ್ನು ಹುಡುಕುತ್ತಾ ಹೊರಟು ಜಟಾಯುವನ್ನು ಕಂಡರು. ಆಕೆಯ ಅಪಹರಣದ ವಿಚಾರವನ್ನು ತಿಳಿಸಿ ಅವರ ಎದುರಿನಲ್ಲಿಯೇ ಮೃತನಾಗಿ ಜಟಾಯುವಿಗೆ ರಾಮನು ಸದ್ಗತಿಯನ್ನು ನೀಡಿ ಲಕ್ಷ್ಮಣ ಸಹಿತನಾಗಿ ಸೀತಾನ್ವೇಷಣೆಗಾಗಿ ದಕ್ಷಿಣದ ದಿಕ್ಕಿನಲ್ಲಿ ಸಾಗಿದನು. ಎದುರಾದ ಕಂಬದ ಬಾಹುವೆಂಬ ರಾಕ್ಷಸನನ್ನು ಕೊಂದು ತನಗಾಗಿ ಕಾಯುತ್ತಿದ್ದ ಶಬರಿ ಎಂಬ ತಾಪಸಿಗೆ ಅನುಗ್ರಹವನ್ನು ಮಾಡಿ ಪಂಪಾ ಸರೋವರದ ಕಡೆಗೆ ಸಾಗಿದನು ಎಂಬಲ್ಲಿ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡವು ಸಂಪೂರ್ಣವಾಯಿತು. ಸಕೃದೇವ ಪ್ರಪನ್ನಾಯ ತವಾಸ್ಮೀತಿ ಚ ಯಾಚತೆ ಅಭಯಂ ಸರ್ವಭೂತೇಭ್ಯೋ ದದಾಮಿ ತದ್ವ್ರತಂ ಮಮ. ಮಂಗಳಂ ಕೌಸಲೇಂದ್ರಾಯ ರಮಣೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಕೃಷ್ಣಾರ್ಪಣಮಸ್ತು.